ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘದ 70ನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ರೇಸ್ಕೋರ್ಸ್ ರಸ್ತೆ ಮೌರ್ಯ ಹೋಟೆಲ್ನಲ್ಲಿ ಎಲ್ಲಾ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ಸರ್ವ ಸದಸ್ಯರು ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಂಡರು.
ಕರ್ನಾಟಕ ರಾಜ್ಯ ಹೋಟೆಲ್ ಸಂಘಕ್ಕೆ ಕರ್ನಾಟಕ ರಾಜ್ಯ ಹೋಟೆಲ್ ಸಂಘದ 70ನೇ ಸರ್ವ ಸದಸ್ಯರ ಸಭೆ ಇದು. ಈ ಸಭೆಗೆ ನಮ್ಮ ರಾಜ್ಯದ ಎಲ್ಲ ಭಾಗದಿಂದನೂ ಒಬ್ಬರು ಇಬ್ಬರು ಅಂತ ಭಾಗವಹಿಸ್ತಾರೆ. ನಮ್ಮ ಈ ಇದ್ರಲ್ಲಿ ಏನಾಗುತ್ತೆ, ಹಿಂದಿನ ರಾಜ್ಯ ವಾರ್ಷಿಕ ಸಭೆಯಿಂದ ಇಲ್ಲಿ ತನಕ ಏನೇನು ಬೆಳವಣಿಗೆಗಳಾಗಿದ್ದಾವೆ, ಉದ್ಯಮದ ವೃದ್ಧಿಗೆ, ಉದ್ಯಮದ ಸಮಸ್ಯೆಗಳಿಗೆ ನಾವು ಚರ್ಚೆಗಳನ್ನ ಮಾಡ್ತೇವೆ. ಎಲ್ಲ ಒಗ್ಗಟ್ಟಾಗಿ ಉದ್ಯಮದ ಒಂದು ಮಟ್ಟವನ್ನು ಉತ್ತಮಗೊಳಿಸೋದು ಕೂಡ ನಮ್ಮ ಜವಾಬ್ದಾರಿ. ಸಂಘಟನೆ ಒಟ್ಟಾಗೋದೇನು ಕೇಳಿದ್ರೆ ಉದ್ಯಮ ಬೆಳವಣಿಗೆ, ಒಂದು ಉದ್ಯಮದ ಮಹತ್ವ, ಇದೆರಡು ಬಹಳ ಮುಖ್ಯ. ಸಮಸ್ಯೆಗಳು ಬಂದಾಗ ಅಧಿಕಾರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಯಾವುದಕ್ಕೆ ನಾವು ಮುಟ್ಟಬೇಕಾದ್ರೆ ಅದು ಮಾಧ್ಯಮ ಬಹಳ ಮುಖ್ಯ. ಇಂದಿನ ದಿನಗಳಲ್ಲಿ ನಮ್ಮ ಸಮಸ್ಯೆನ ನಾವು ಮಾಧ್ಯಮದಲ್ಲಿ ತಂದಾಗ ಅದಕ್ಕೆ ಸಂಬಂಧಪಟ್ಟವರು ಸಕ್ರಿಯರಾಗಿ ನಮಗೆ ಸಹಕಾರವನ್ನು ಕೊಡ್ತಾರೆ, ಸ್ಪಂದಿಸ್ತಾರೆ, ಸಮಸ್ಯೆಗೆ ಒಂದಿಷ್ಟು ಪರಿಹಾರವೂ ಸಿಗ್ತಾ ಇದೆ. ಬೆಳವಣಿಗೆ ಏನಂದರೆ ಅತ್ಯಂತ ವೇಗದಲ್ಲಿ ನಡೀತದೆ. ಅಂಥ ಒಂದು ವೇಗದಲ್ಲಿ ನಡೆಯುವಂತಹ ಬದಲಾವಣೆಗಳಿಗೆ ಉದ್ಯಮವನ್ನು ಉಳಿಸ್ಕೊಳ್ಳೋದು ಒಂದು ಚಾಲೆಂಜ್ ಇದೆ. ಇವತ್ತಿನ ದಿನ ಕಾರ್ಮಿಕರನ್ನ ಸೇರ್ಪಡೆ ಅಲ್ಲ, ಅವರ ಕಾರ್ಮಿಕರ ಸೋರ್ಸೇ ಕಡಿಮೆ ಆಗಿದೆ. ಕಾರ್ಮಿಕರನ್ನ ಉಳಿಸ್ಕೊಂಡು ಉದ್ಯಮನ ಉಳಿಸ್ಕೊಳ್ಳೋದು ನಮ್ಮ ದೊಡ್ಡ ಚಾಲೆಂಜ್ ಇದೆ. ಇದನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋಂಥ ಕಾರ್ಯಾಗಾರಗಳನ್ನು, ತರಬೇತಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ಜಿಲ್ಲೆಯ ಎಲ್ಲ ವಿಭಾಗದಲ್ಲೂ ಮಾಡಲಿದ್ದೇವೆ. ಒಟ್ಟಿನಲ್ಲಿ ನಮ್ಮ ಹೋಟ್ಲ್ ಉದ್ಯಮ ಶ್ರೇಷ್ಠ ಉದ್ಯಮ. ಅದು ಮುಂದಿನ ದಿನಗಳಲ್ಲಿ ಜನರಿಗೆ ತಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ, ಕರ್ನಾಟಕದಲ್ಲಿ ಸಿಗುವಂತಹ ಒಳ್ಳೆ ಊಟ ತಿಂಡಿ ಹಾಗೆ ಕಡಿಮೆ ದರ ಇಡೀ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ, ಪ್ರಪಂಚದಲ್ಲೇ ಇಲ್ಲ. ಆದರೆ ಅದೇ ರೀತಿಯಲ್ಲಿ ಗುಣಮಟ್ಟವನ್ನು ಕೂಡ ಹೆಚ್ಚಿಸಿಕೊಂಡು ಈ ಉದ್ಯಮವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳ್ಕೊಂಡು.
ಈ ಉದ್ಯಮದಲ್ಲಿ ನಶಿಸುವುದು, ಉದ್ಯಮವಾಗುವುದು, ಹುಟ್ಟೋದು ಇದ್ದೇ ಇರುತ್ತೆ. ಯಾಕೆ ಕೇಳಿದ್ರೆ ಹೊಸ ಹೊಸ ಥರ ಬರುತ್ತೆ. ಹಾಗೇನೆ ನಮ್ಮಲ್ಲಿ ಕೂಡ ಒಂದಷ್ಟು ಹೋಟ್ಲು ಕ್ಲೋಸ್ ಆಗ್ತಾ ಇದೆ, ಒಂದಷ್ಟು ಓಪನ್ ಆಗ್ತಾ ಇದೆ. ಯಾಕಂದರೆ ಹಳಬರಿಗೆಲ್ಲ ಸಾಕಾಗತ್ತೆ, ಹಾಗೆ ಹೊಸಬರು ಬರ್ತಾರೆ. ಅಂದರೆ ಈ ಒಟ್ಟಲ್ಲಿ ಉಳಿಸ್ಕೋಬೇಕಂದ್ರೆ ಹೊಸ ಟೆಕ್ನಾಲಜಿನ, ಹೊಸ ವ್ಯವಸ್ಥೆನ ನಾವು ನಮ್ಮ ಉದ್ಯಮಕ್ಕೆ ಅಳವಡಿಸ್ಕೊಳ್ಬೇಕಾಗಿದೆ. ಈ ಜೊತೆಗೆ ಹೊಸ ವರ್ಷ 2020-25 ಬರ್ತಾ ಇದೆ, ಸಂಕ್ರಾಂತಿ ಕೂಡ ಹತ್ತಿರದಲ್ಲಿದೆ. ಉದ್ಯಮದವರಿಗೆ, ಮಾಧ್ಯಮದವರಿಗೆ, ಹಾಗೆ ಕರ್ನಾಟಕದ ಎಲ್ಲ ಜನರಿಗೆ ಕರ್ನಾಟಕ ರಾಜ್ಯ ಹೋಟೆಲ್ ಸಂಘದ ಪರವಾಗಿ ಶುಭಾಶಯವನ್ನು, ಹಾಗೆ ಸಹ ಇದರ ಶುಭಾಶಯಗಳನ್ನ ತಮ್ಮ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹೋಟೆಲ್ ಉದ್ಯಮದಲ್ಲಿ ಈಗ ಶುಚಿತ್ವ ಮತ್ತು ರುಚಿ ಎರಡೇ ಮೇನ್.
ತಾವು ಗಮನಿಸಿ, ಶುಚಿ ರುಚಿ ಎರಡು ಅತ್ಯವಶ್ಯಕ ಆಗಿದೆ. ಯಾತಕ್ಕೆ ಕೇಳಿದ್ರೆ, ನೀವು ಎಲ್ಲೇ ಹೋದ್ರು ಕೂಡ ಒಂದು ಹೋಟ್ಲ ಬೋರ್ಡ್ ನೋಡ್ತೀರಾ, ಇದು ಯಾವ ಹೋಟ್ಲು ಅಂತ. ಬ್ರ್ಯಾಂಡೆಡ್ ಹೋಟ್ಲು, ಕ್ಲೀನಾಗಿದ್ದವ್ರು ಇನ್ನೊಂದು ಹೋಟ್ಲು ಮಾಡಲು ಅವ್ರ ಹೋಟ್ಲಿಗೆ ಹುಡ್ಕೊಂಡು ಹೋಗ್ತೀರಾ. ಒಂದು ಕಾಫಿ ಕುಡಿಬೇಕಾದ್ರೆ 3 ಕಿಲೋಮೀಟರ್ 4 ಕಿಲೋಮೀಟರ್ ಹೋಗ್ತಾರೆ, ಒಂದು ಊಟ ಮಾಡ್ಬೇಕಾದ್ರೆ 5 ಕಿಲೋಮೀಟರ್ 10 ಕಿಲೋಮೀಟರ್ ಹೋಗ್ತಾರೆ. ಅಂದರೆ ಅದರ ಅರ್ಥ ಕಾಂಪಿಟೇಷನ್ ನಮ್ಮ ಉದ್ಯಮದಲ್ಲಿದೆ. ನಮ್ಮ ವ್ಯಾಪಾರ ಉಳಿಸ್ಕೋಬೇಕಾದ್ರೆ ನಾವೇ ಮಾಡಬೇಕಾಗಿದೆ. ನಾವು ಈ ಒಂದು ಅವಶ್ಯಕತೆಯನ್ನು ನಮ್ಮೆಲ್ಲ ಹೋಟ್ಲು ಸದಸ್ಯರಿಗೆ, ಹೋಟ್ಲು ಬಾಂಧವರಿಗೆ ಹೇಳ್ತಾ ಬರ್ತೀವಿ, ನಮಗೂ ಅಳವಡಿಸ್ಕೊಡ್ತೇವೆ.
ತಮ್ಮ ಪರಿಚಯ ಸರ್?
ನಾನು GK Shetty, ಕರ್ನಾಟಕ ರಾಜ್ಯ ಹೋಟ್ಲು ಮಾಲೀಕ ಸಂಘದ ಅಧ್ಯಕ್ಷ.
ಒಂದು ಶುಚಿ ರುಚಿಗೆ ಹೆಚ್ಚಿನ ಪ್ರಾಶಸ್ತ್ಯಗಳನ್ನು ಕೊಟ್ಟು ಜನರನ್ನು ಅತಿಥಿ ಸತ್ಕಾರಕ್ಕೆ ಹೆಸರುವಾದಂಥ ಒಂದು ಸಂಘ ನಮ್ಮ ನಮ್ಮ ಹೋಟೆಲ್ ಉದ್ಯಮ. ಮತ್ತು ಅದಕ್ಕೂ ಜೊತೆಗೆ ಏನಾಗಿದೆ ಅಂದರೆ, ಇವತ್ತು ರೈತ ಬೆನ್ನೆಲುಬು ನಮ್ಮ ಹೋಟೆಲ್ಗಳು. ರೈತ ಬೆಳೆದಂಥ 80ರಿಂದ 90% ದವಸ ಧಾನ್ಯಗಳಿರ್ಬೋದು, ತರಕಾರಿಗಳಿರ್ಬೋದು, ಎಲ್ಲ ವಸ್ತುಗಳನ್ನು ಗುಣಮಟ್ಟದ ಅಷ್ಟು ತಗೊಂಡ್ಬಿಟ್ಟು ಅವನಿಗೆ ಬೆನ್ನಾಗಿ ನಿಂತಿರ್ತಕ್ಕಂಥದ್ದು ಯಾವುದೇ ಸರ್ಕಾರಗಳಲ್ಲ ಅಥವಾ ಯಾರಲ್ಲ, ನಮ್ಮ ಹೋಟೆಲ್ಗಳು. ಪ್ರತಿನಿತ್ಯ ಪ್ರತಿ ದಿವಸವೂ ಖರೀದಿ ಮಾಡಿಬಿಟ್ಟು ಆ ರೈತರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಒಂದು. ಎರಡನೇದಾಗಿ, ಯಾವುದೇ ಒಂದು ಶಿಕ್ಷಣ ಇಲ್ಲದೇನೆ ಕಾರ್ಮಿಕರನ್ನು ತಗೊಂಡು ಅವರಿಗೆ ಊಟ, ವಸತಿ ಮತ್ತು ಇದನ್ನೀಗ ಕೊಡ್ತಕ್ಕಂಥ ಉದ್ಯಮ ಅಂದರೆ ಹೋಟೆಲ್ ಉದ್ಯಮ. ಈಗ ರೈತರನ್ನು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರನ್ನೂ ಒಂದು ಉಳಿಸ್ತಕ್ಕಂಥದ್ದು ಮತ್ತು ಕಾರ್ಮಿಕರನ್ನು ಉಳಿಸ್ತಕ್ಕಂಥದ್ದು ಏಕೈಕ ಉದ್ಯಮ ಅಂತಂದರೆ ಇವತ್ತು ಹೋಟೆಲ್ ಉದ್ಯಮ ಅಂತ ಹೇಳ್ತಕ್ಕಂಥದ್ದನ್ನು ನಾನು ಇಚ್ಛೆ ನಿಮ್ಮ ಮಾಧ್ಯಮದ ಮೂಲಕ ತಿಳಿಸ್ತೀನಿ. ಹಾಗಾಗಿ ಈ ಉದ್ಯಮ ಶ್ರೇಷ್ಠ ಉದ್ಯಮ ಇದು. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಸಹಕಾರ ಕೊಡಬೇಕು ಅಂತಕ್ಕಂಥದ್ದನ್ನು, ಸರ್ಕಾರವೂ ನಮ್ಮನ್ನು ಅದನ್ನು ಪರಿಗಣಿಸಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ.